ಸರ್, ಅದು 10, 10:30 ಮಾಡ್ರಿ ಅದನ್ನ.
ನೋಡಿ ಅಲಕಾಗ್ತದೆ ಈಗ.
10 ಗಂಟೆಗೆ ಪ್ರಾರಂಭ ಮಾಡಿ.
ನಿಮ್ಮೆಲ್ಲರ ಪರವಾಗಿ ನನ್ನ ಮಾತಾಡಿದ್ದೀರಪ್ಪ. ಆಡಳಿತ ಪಕ್ಷದವರು ಯಾರು ಬೆಳಗ್ಗೆ 8 ಗಂಟೆಗೆ ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು.
ಷಡಕ್ಷರ ಆಯ್ತು,
ಇಲ್ಲ,
ಅದಕ್ಕೆ ಎಲ್ಲ ಹೇಳಿ.
ಮಾತಾಡ್ತೇನೆ
10 ಗಂಟೆ ಪ್ರಾರಂಭ ಮಾಡಿ 3 ಗಂಟೆಗೆ
ಪರಮೇಶ್ವರ್ ಅವರೇ,
ನಾ ಮಾತಾಡ.
ಹೋಗ್ಬಿಡಿ.
10:30 ಅಂದ್ರೆ ಅವರೇ ಒಪ್ತಾ ಇಲ್ಲ. ಮಧ್ಯಾಹ್ನ ಹೋಗಿದೆ.
ಆಮೇಲೆ ನೀವು ಮತ್ತೆ ಸಾಯಂಕಾಲ ಎಷ್ಟೊತ್ತಿಗಾರು ಬಿಡಿ.
ಇಲ್ಲ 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 ಇಲ್ಲ, ರೆಕಾರ್ಡ್ ಇದೆ.
ಎಷ್ಟೊತ್ತು ಕೇಳಪ್ಪ ಎಲ್ಲಾರು, ಎಷ್ಟೊತ್ತು ಬರ್ಬೇಕಪ್ಪ ನಾಳೆ? ಎಷ್ಟೊತ್ತಿಗೆ?
10:30, 10:30.
10:30. ಯಾರ್ಯಾರು 10:30 ಕೈ ಎತ್ತಿ.
ಅಲ್ಲ, 10 ಗಂಟೆ, 10, 10:30 ಬೇಡ.
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ,
ಜೋರಾಗಿ ಹೇಳಿ ಅಂತ ಸ್ವಲ್ಪ. 10:30 ಮಾಡಿಸಿ ಸರ್.
ಕೂತ್ಕೊಳ್ಳಿ, ಆಯ್ತು, ಕೂತ್ಕೊಳ್ಳಿ, ಆಯ್ತು,
10ಕ್ಕೆ ಪ್ರಾರಂಭ ಮಾಡಿ.
2:30 ಮಾಡ್ರಿ, 3 ಗಂಟೆ, 2ರಿಂದ 3 ಅಡ್ಜಸ್ಟ್ ಮಾಡಿ ಸರ್.
ಮಾತಾಡ್ತೇನೆ, ಆಯ್ತು, ಕೂತ್ಕೊಳ್ಳಿ.
ಅಶೋಕ್ ಅವರೇ, 10 ಗಂಟೆ ಪ್ರಾರಂಭ ಮಾಡಿ.
ಆಯ್ತು. ಈಗ ನಾನು ಕೂಡ ನಿಮ್ಮಾಗೆ ಶಾಸಕನಾಗಿದ್ದೇನೆ, ಇದ್ದೆ. ನಾವು ಕೂಡ 8 ಗಂಟೆ ಆಗುವ ನಾವು ಕೂಡ ರೆಡಿ ಆಗ್ತಿದ್ದೆವು. ತದನ 10, 10:30 ಗಂಟೆ ತನಕ ನಮ್ಗೆ ಏನೇ ಕೂಡ ಅಲ್ಲಿ ಒಂದು ಗ್ಯಾಪ್ ಇದ್ದ ಸಂದರ್ಭದಲ್ಲಿ ಕ್ಷೇತ್ರ ಜನ ಬರ್ತಾರೆ ಅಂತ ನಾವು ಬೇರೆ ಬೇರೆ ಕಡೆ ಆಫೀಸ್ ಅವ್ರು ಕರ್ಕೊಂಡು ಹೋಗಿ ಇಲ್ಲಿಗೆ ಬರುವಾಗ ಲೇಟ್. ಇನ್ನು 10 ಗಂಟೆ ತನಕ ಟೈಮ್ ಇದೆ ಅಂತ ಹೇಳಿಕೊಂಡು ಮಿನಿಸ್ಟರ್ಗಳು ಕೂಡ ಆ ಟೈಮಲ್ಲಿ ಮೀಟಿಂಗ್ ಇಟ್ಟುಕೊಳ್ಳುದು, ಮೀಟಿಂಗ್ ಆಗುವ ಮತ್ತೆ ಕೂಡ ಲೇಟ್. ನಾನು ಕೇಳುದು ನಿಮ್ಗೆ, ವರ್ಷ ಪೂರ್ತಿಯಲ್ಲಿ ಸೆಷನ್ ಇಲ್ಲ, ಬರೀ ಇರುವುದು 4 ದಿವಸ, ಈ ವಾರದಲ್ಲಿ 5 ದಿವಸ, ನೆಕ್ಸ್ಟ್ ವೀಕಲ್ಲಿ 5 ದಿವಸ, ಬರೀ 10 ದಿವಸ ಮಾತ್ರ ಇರುವಂತದ್ದು. ಈ 10 ದಿವಸದಲ್ಲಿ ಒಂದು ದಿವಸ ಗವರ್ನರ್ ಅಡ್ರೆಸ್ ಅಂತ ಹೋಯ್ತು, ಅವತ್ತು ನಿಮ್ಗೆ ಬೇಗ ಬರ್ಲಿಕ್ಕೆ ಯಾರು ಕೂಡ ಹೇಳಿಲ್ಲ. ನಾಲ್ದು ಬಜೆಟ್ ಅದು 10 ಕಾಲಕ್ಕೆ ಪ್ರಾರಂಭ ಆಗುದು, ಮತ್ತೆ ಬರೀ 8 ದಿವಸ. ಈ ಬರೀ 8 ದಿವಸದಲ್ಲಿ ನೀವು ಸ್ವಲ್ಪ ಬೇಗ ಎದ್ದು ಬಂದ್ರೆ ಎಂತ ಲಾಸ್ ಇದೆ? ಬೇರೆ ನೀವು ವರ್ಷ ಪೂರ್ತಿ ಜನರ ಕೆಲಸ ಮಾಡ್ಬೋದಲ್ಲ ನೀವು. ಅದಕ್ಕಾಗಿ ನಮ್ಗೆ ಅಲ್ಲಿಂದ ಬರ್ತಾರೆ, ಇಲ್ಲಿಂದ ಅದಕ್ಕಾಗಿ ಸೆಷನ್ ಇಟ್ಟೋದು, ಇಲ್ಲಿಂದ ಬರ್ಲಿಕ್ಕೆ ಬೇಕಾಗಿಟ್ಟದ. ಆದ ಕಾರಣ ನಮ್ಗೇನಿದೆ, ಇಷ್ಟು ಸಮಯದೊಳಗಡೆ ಇದಕ್ಕೆ ಈಗ ಬಜೆಟ್ ನಲ್ಲಿ ನಮ್ಮ ರಾಜ್ಯಪಾಲ ಭಾಷಣದಲ್ಲಿ ಮಾತಾಡ್ಲಿಕ್ಕೆ 10-20 ಜನ ಹೆಸರು ಕೊಟ್ಟಿದ್ದಾರೆ, ಬಜೆಟ್ ಅಲ್ಲಿ ಮಾತಾಡಬೇಕು. ನಾವು ಇದು ನೀವೆಲ್ಲ ಚರ್ಚೆ ಮಾಡಿದ್ರೆ 10-15 ನಿಮಿಷ ಒಬ್ಬೊಬ್ಬರು ಮಾತಾಡದಿದ್ರೆ ಈ ಸೆಷನ್ ಕರೆದ ನಿಮ್ಗೆ ಏನ್ ಪ್ರಯೋಜನ ಆಗ್ತದೆ? ಲಾಸ್ಟ್ಗೆ ನೀವು ಹೇಳ್ತೀರಿ ನಮ್ಗೆ ಯಾರಿಗೂ ಮಾತಾಡ್ಲಿಕ್ಕೆ ಸಿಕ್ಲಿಲ್ಲ ಅಂತೇಳಿ. ಆದ ಕಾರಣ ನಾನು ನಿಮ್ಗೆಲ್ಲರಿಗೂ ಹೇಳ್ದಿಷ್ಟೇ, ಸ್ವಲ್ಪ ಒಂದು 8-10 ದಿವಸ ಸೆಷನ್ ಅಂತ ಹೇಳಿಕೊಂಡು ನೀವು ಬೇಗ ಎದ್ದು ಡೈರೆಕ್ಟ್ ಇಲ್ಲಿಗೆ ಬಂದ್ರೆ ಆಯ್ತು, ಅಲ್ಲಿ ನಿಲ್ಲದೆ ಬೇಡ. ಅದಕ್ಕಾಗಿ ನಿಮ್ಗೆ ಇಲ್ಲಿ ಬ್ರೇಕ್ಫಾಸ್ಟ್ ನಾವು ಇಟ್ಟದ್ದು. ಅಲ್ಲಿ ನೀವು ಅಲ್ಲಿ ನಿಂತರಲ್ಲ ಜನ ಬರುದು, ಸೀದಾ ಇಲ್ಲಿಗೆ ಜನ ಬರ್ತಾರ?
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಆದ ಕಾರಣ
ಈಗ ನಮ್ಗೆಲ್ಲ ಹಿರಿಯರು ಹೋಮ್ ಮಿನಿಸ್ಟರ್ ಇದಾರೆ ಇಲ್ಲೇ, ಅವ್ರದ್ದು ಕೂಡ ಒಪಿನಿಯನ್ ಎಲ್ಲಾರ್ ಕಡೆ ಅವ್ರ ಕೇಳಿ ಹೇಳ್ತಾರೆ.
ಪತ್ರಕರ್ತರದ್ದು
ಅವ್ರದ್ದು ಪತ್ರಕರ್ತರದು ಎಲ್ಲ 10:30 ಮಾಡಿ ಎಲ್ಲಾರು.
ಈಗ ದದ್ದಲ್ ಗಣೇಶ್
11 ಗಂಟೆ.
11ಕ್ಕೆ ಮಾಡಿ ಅಂತ ಎಲ್ಲರೂ ಹೇಳ್ತಿದ್ದಾರೆ, 10:30ಗಾದ್ರೂ ಮಾಡಿ.
ದದ್ದಲ್ ಮಾತಾಡಿ.
ಬೆಳಿಗ್ಗೆ 9:30 ಬೇಡ, 10:30ಗೆ ಮಾಡಿ.
ಈಗೇನಾಯ್ತು ಸರ್, 1 ಗಂಟೆಗೆ ನೀವು ಅರ್ಜೆಂಟ್ ಮಾಡ್ರಿ, 1 ಗಂಟೆಗೆ ಮಾಡ್ರಿ.
ಸರ್.
ಎರಡು ಕಾಲಕ್ಕೆ ಅಂತ ತಾವು ಅಂದ್ರಿ, ಎರಡು ಕಾಲ ಎಷ್ಟಾಯ್ತು ಸರ್? ಈಗ ಮೂರು ಕಾಲ ಆಗಿದೆ, 1 ಅವರ್ ಲೇಟ್ ಆಯ್ತಲ್ಲ, ಇದು ವೇಸ್ಟ್ ಆಯ್ತಲ್ಲ ಟೈಮ್.
ಆಯ್ತಾ, ಒಂದೊಂದು ದಿವಸ ಹಾಗೆ ಯಾಕೆ, don't worry, ಸಮಾಧಾನ, ಗಡಿಬಿಡಿ ಮಾಡಬೇಡಿ, don't.
ಮತ್ತೆ ಇದನ್ನ ಯಾರು ಕೇಳವ್ರು ಸರ್? ಈಗ ನಾವು ಬಂದು ಕೂತಿದ್ದೀವಿ ಹೊರಗಡೆ 1 ಗಂಟೆಗೆ ಸರ್, 2 ಗಂಟೆಗೆ.
ಆಯ್ತು, ನೀವು ಅಲ್ಲಿ ಕೂತು ಇಲ್ಲಿ ಒಳಗಡೆ ಕೂತ್ಕೊಂಡಿದ್ರೆ
ಅದು ನೀವು ಪ್ರಾರಂಭ ಮಾಡೋದು ಎಷ್ಟು ಗಂಟೆಗೆ ಅಂತ ಹೇಳ್ರಿ, ಎಷ್ಟು ಗಂಟೆಗೆ ನಾವು ಬರ್ತೀವಿ.
Don't worry.
ಅಂದ್ರೆ ಈಗ ಎರಡು ಕಾಲಕ್ಕೆ ಅಂತ ಹೇಳಿ ಮೂರು ಕಾಲಕ್ಕೆ ಆದ್ರೂ ಪ್ರಾರಂಭ ಆಗದಿದ್ರೆ ತೊಂದರೆ ಆಗ್ತೈತೆ ಸರ್.
ನೋಡಿ ಕಾಗೆ ಅವ್ರೆ, ಎರಡು ಕಾಲಕ್ಕೆಲ್ಲ ಬಂದಿದ್ರು, ನೀವು ಅಲ್ಲಿ ಕೂತ್ಕೊಂಡಿದ್ರಿ, ಇವರು ಅಲ್ಲಿ ಕೂತ್ಕೊಂಡಿದ್ದಾರೆ. ನೀವು ಬರ್ಲಿ ಅಂತೇಳಿ ಅವ್ರು ಕಾಯುದು, ಅವ್ರು ಬರ್ಲಿ ಅಂತೇಳಿ ನೀವು ಕಾಯುದು.
ಇಲ್ಲ ಸರ್,
ಆದ ಕಾರಣ ಎಲ್ಲ ಅಲ್ಲಿ ಹೊರಗಡೆ ಯಾರು ಕೂತ್ಕೊಳ್ಬೇಡಿ, ಎಲ್ಲ ಬಂದು ಒಳಗಡೆ ಕೂತ್ಕೊಳ್ಳಿ, ಎಲ್ಲ ಕರೆಕ್ಟ್ ಆಗ್ತದೆ ಅವಾಗ.
ಬೆಲ್ ಹಾಕ್ರಿ, ಬೆಲ್ ಹಾಕ್ರಿ, ಒಳಗೆ ಬರ್ತೀವಿ ನಾವೆಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ದದ್ದಲ್ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.